ಮೊನ್ನೆ ನಮ್ಮ ಬೀಳಗಿ ಶಾಸಕರು ನನ್ನ ಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ಡೂಪ್ಲಿಕೇಟ್ ಕೋರ್ಟಿಂದ ಆರಿಸಿ ಬಂದು ನಾ ಸೋತೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೆ. ಅದಕ್ಕೆ ಮತ್ತೆ ಅವರು ಫೋನ್ ಮಾಡಿ ಇದು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಏನೇನೋ ಹೇಳಿದ್ದಾರೆ. ನಾನು ಅವ್ರ ಸವಾಲನ್ನು ಹಾಕಿದ್ದೆ. ಇಪ್ಪತ್ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಟಿಕೆಟ್ ಸಿಗ್ತದೆ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಹತ್ತು ಹನ್ನೆರಡು ಜನ ಅಪ್ಲಿಕೆಂಟ್ಸ್ ಇದ್ರು. ಅಂತ ಸಂದರ್ಭದಲ್ಲಿ ಡೂಪ್ಲಿಕೇಟ್ ಮಾಡೋದು ಪ್ರಶ್ನೆನೇ ಇರಲಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಅವ್ರದೇ ಸರ್ಕಾರ ಇತ್ತು, ಕೇಂದ್ರದಲ್ಲಿನೂ ಅವ್ರದೇ ಸರ್ಕಾರ ಇತ್ತು. ಈ ರೀತಿ ತಪ್ಪು ಬ್ಲೇಮ್ ಮಾಡುವಂಥದ್ದು ಆಗ್ಬಾರ್ದು. ಆದ್ರೆ ಅಷ್ಟೇ ಅಲ್ಲದೆ ಒಂದೇ ವರ್ಷ ಅವ್ರು ಸೋಲಿಲ್ಲ, ಅದಾದ್ಮೇಲೂ ಸಹಿತ ನಾಲ್ಕು ಸಲ ಸೋತಿದಾರಲ್ಲ ಅವರು. ಅವಾಗ ಅವಾಗ ಅರ್ಥ ಮಾಡ್ಕೋಬೇಕಲ್ಲ ಅವರು, ಅವರಿದ್ದಾಗಲೂ ಸಹಿತ. ಅದು ಅಲ್ಲದೆ ಅವ್ರು ಏನ್ ಹೇಳ್ಕೊಂಡು ಬಂದಿದ್ದಾರೆ, ಕೊನೆ ಎರಡ್ ಸಾವಿರದ ಹದಿನಾಲ್ಕನೇ ಎಲೆಕ್ಷನ್ ಅಲ್ಲಿ ಹದಿಮೂರನೇ ಎಲೆಕ್ಷನ್ ಅಲ್ಲಿ ಸಹಿತ ನಮ್ಮ ಕೊನೆ ಚುನಾವಣೆ ಅಂತೇಳಿನೇ ಅವರು ಕಣ್ಣೀರು ಹಾಕಿ ಹೋಟೆಲ್ ಹಾಕ್ಸ್ಕೊಂಡು ಆಚೆ ಬಂದಿರುವಂತದ್ದು. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಬಹಳ ಮತದಾರರು ಒತ್ತಾಯ ಮಾಡ್ತಾ ಇದ್ದಾರೆ, ಅದ್ರ ಸಲುವಾಗಿ ನಾನು ಇದು ಕೊನೆ ಚುನಾವಣೆ ಅಂತ ಹೇಳಿದ್ರು. ಈಗ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಹಿತ ನಮ್ಮ ಕೊನೆ ಚುನಾವಣೆ ಒಂದ್ ಹತ್ತು ಮಂದಿ ಹೇಳಿದ್ದಾರೆ. ಎ ಬಿ ಸಿ ಡಿ ಹೆಸರು ಹೋಗಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು. ಎ ಮುಂದಿನ ಸಲ ನಿನ್ನ ನಿಲ್ಬೇಕು ಅಂತ ಅನ್ನುವಂಥದ್ದು ಅವ್ರು ಹೇಳೋದು. ಬಿ ಇದ್ದವಾಗ ನೀವು ಹಗಲು ರಾತ್ರಿ ಕೆಲಸ ಮಾಡಿ ನಾನು ಆಯ್ತು ತಗೊಂಡು ಮುಂದಿನ ಸಲ ನಿಮಗೆ ಮಾಡ್ತೀನಿ ಅಂತ ಹೇಳೋದು. ಸಿ ಇದ್ದಾಗಲೂ ಸಹಿತ ಇದನ್ನೇ ಹೇಳೋದು. ಹಿಂಗೆ ಹತ್ತು ಜನರಿಗೆ ಹೇಳಿದ್ದಾರೆ. ನಾನೇನಾದ್ರು ಹೇಳುವಂಥದ್ದು, ನೀವು ಯಾವ ರೀತಿ ಮಾತುಗಳನ್ನು ಕೊಟ್ಟಿದ್ದೀರಿ, ನೀವು ಅವ್ರಿಗೆ ನಿಮ್ಗೆ ಅವ್ರಿಗೆ ಮಾತುಕತೆ ಇದ್ರೆ ಅದ್ರ ಪ್ರಕಾರ ನೀವು ಬಿಟ್ಕೊಡಿ. ನಾನಂತೂ ಎಲೆಕ್ಷನ್ ನಿಮ್ ವಿರುದ್ಧ ನಿಲ್ಲಕ್ಕೆ ನಾ ಸಿದ್ಧನೇ ಇದ್ದೇನೆ. ಆದ್ರೆ ನೀವು ಮಾತು ಕೊಟ್ಟದ್ದನ್ನು ಉಳಿಸ್ಕೋಬೇಕಾಗಿತ್ತು. ನಾನು ಬಹಳ ಕೆಲಸ ಮಾಡಿದ್ದೀನಿ, ನನ್ನ ನಿರಾಣಿಯವರಿಗಿಂತಲೂ ನಾನು ಬಹಳ ಒಳ್ಳೆ ಕೆಲಸ ಮಾಡಿದ್ರಿಂದ ನಾನು ಗೆದ್ದೆ ಅನ್ನುವಂಥದ್ದು ನೀವು ಹೇಳ್ಕೊತಿದ್ದೀರಲ್ಲ, ಅದ್ರ ಸಲುವಾಗಿ ಈಗ ಬನ್ನಿ ನೀವು, ನಿಮ್ಗೆ ಏನೇನು ಎಲೆಕ್ಷನ್ ಖರ್ಚಾಕೈತೆ ಅನ್ನುವಂಥದ್ದು ಏನಿದೆ ನಾನೇ ಕೊಡ್ತೇನೆ ಅಂತ ಹೇಳಿದ್ರು. ಒಂದು ಚುನಾವಣೆ ಆ ಆಯುಕ್ತರು ಏನು ಒಂದು ನಿಗದಿ ಮಾಡಿರ್ತಾರೆ ಎಲೆಕ್ಷನ್ಗೆ, ಅದು ನಾನೇ ಕೊಡ್ತೇನೆ ಅಂತ ಇದ್ದೆ. ಇವತ್ತು ಅದಕ್ಕೆ ನಾನು ಬದ್ಧಾಗಿದ್ದೇನೆ. ನಿಮ್ ಕಡೆ ತಾಕತ್ತಿತ್ತಂದ್ರೆ ನಮ್ಮ ಕಾರ್ಯಕರ್ತರು ಹಿಂಗಂತಾರೆ, ಐದು ವರ್ಷಕ್ಕೆ ಆಶ್ರಯಿಸಿದ್ದಾರೆ, ಐದು ವರ್ಷಕ್ಕೆ ಮುಂದಿನ ಸಲ ನಿಲ್ಬೇಕಾದ್ರೆ ನೀವು ಮಾತು ಕೊಟ್ಟವ್ರಿಗೆ ಏನ್ ಹೇಳ್ತೀರಾ? ನಿಮ್ದು ಇದನ್ನೇ ಪ್ರತಿ ವರ್ಷ ಇದನ್ನೇ ಹೇಳ್ಕೊತ ಹೋದಾಯ್ತಲ್ಲ ನಿಮ್ದು, ಅದನ್ನ ನೆಪಾಗೋದು ಅಷ್ಟೇ ಇದೆ. ನಾನು ರೆಡಿ ಇದ್ದೇನೆ, ನಾ ಇಪ್ಪತ್ತೆಂಟು ನಿಲ್ಲಕ್ಕೆ ರೆಡಿ ಇದ್ದೀನಿ, ಇವತ್ತೇ ಬಂದು ಸಹಿತ ರೆಡಿ ಇದ್ದೇನೆ, ಅದ್ರ ಮಾತೇನೇ ಇಲ್ಲ. ಮತ್ತೆ ಇನ್ನೊಂದು ಅವ್ರು ಮುಖ್ಯವಾಗಿರುವಂಥದ್ದು ಅಂತ ಹೇಳಿದ್ದಾರೆ, ಚುನಾವಣೆಗಿಂತ ಪೂರ್ವದಲ್ಲಿ ನಿರಾಣಿ ಆಸ್ತಿ ಎಷ್ಟಿತ್ತು, ನನ್ನ ಆಸ್ತಿ ಎಷ್ಟಿತ್ತು ನೀವು ತುಲನೆ ಮಾಡಿದ್ರೆ. ನಾನು ಹೇಳ್ತೇನೆ, ಒಂದು ದಿವಸಕ್ಕೆ ಹದಿನೆಂಟು ತಾಸು ಕೆಲಸ ಮಾಡಿ ನಾನು, ನಮ್ಮ ಮಕ್ಕಳು, ನಮ್ಮ ಸಹೋದರ ಎಲ್ಲರ ಕುಟುಂಬದಲ್ಲಿ ಹದಿನೆಂಟು ತಾಸು ಮಿನಿಮಮ್ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. Murugesh Nirani M L A ಆಗೋದಕ್ಕಿಂತ ಪೂರ್ವದಲ್ಲಿನೇ ನಮ್ಮ ನಿರಾಣಿ ಸಿಮೆಂಟು ಮತ್ತು ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿತ್ತು. ಎಂ ಎಲ್ ಎ ಆದ್ಮೇಲೆ ಆಗಿರುವಂಥದ್ದಿಲ್ಲ ಇದು, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಒಂದು, ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು ಇಪ್ಪತ್ತು ವರ್ಷ ಎಂ ಎಲ್ ಎ ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು ಇಪ್ಪತ್ತು ವರ್ಷದಲ್ಲಿ ಎಂ ಎಲ್ ಎ ಆಗಿರುವಂತದ್ರಲ್ಲಿ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನನ್ನ ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎರಡು ಹೊತ್ತು ಊಟನ ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿದ್ರಿ? ನೀವಾಗ್ಲೇ ಪ್ರಾರಂಭ ಮಾಡಿರುವಂತ ಮಣಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತರಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲದೆ ಪ್ರಾರಂಭ ಆಗದೆ ಇರುವಂತದನ್ನ ನಿಮ್ ಕಣ್ ಮುಂದೆನೆ ಅವೆಲ್ಲವುಗಳನ್ನ ಪ್ರಾರಂಭ ಮಾಡಿ ತೋರಿಸಿದ್ವಿ. ಬರೀ ಸಕ್ಕರೆ ಕಾರ್ಖಾನೆ ಅಲ್ಲ, ಸಿಮೆಂಟ್ ಕಾರ್ಖಾನೆ ಎರಡು, ಒಂದು ರತ್ನ ಸಿಮೆಂಟ್, ಒಂದು ವಿಶ್ವ ನಮ್ಮ ಲೋಕಾಪುರ ಸಿಮೆಂಟ್ ಪಕ್ಕದಲ್ಲಿರುವಂತ ವಾಸುಪೂಜೆ ಸಿಮೆಂಟ್, ಎರಡು ಬಂದಾಗಿ ಐದೈದು ಆರು ವರ್ಷ ಆಗಿತ್ತು. ಅವನ್ನೆಲ್ಲ ನಾನು ಅಕ್ಷರದಲ್ಲಿ ತಗೊಂಡು ಚಲೋ ಮಾಡಿ ಇವತ್ತು ರನ್ನಿಂಗ್ದಲ್ಲಿದೆ. ನಾವು ಮಾಡಿರುವಂತ ವ್ಯತ್ಯಾಸ. ಅದ್ರ ಸಲುವಾಗಿ ನೀವು ನನ್ನ ಜೋಡಿ ಕಂಪೇರ್ ಮಾಡುವಂತದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿನೂ ಕಂಪೇರ್ ಮಾಡ್ಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಮ್ಮ ನಾವು ಮಾಡಿರುವಂತಹ ಅಚೀವ್ಮೆಂಟ್ ದಲ್ಲಿ ನೀವು ಸಮೀಪನೇ ಇಲ್ಲ. ಎಪ್ಪತ್ತೆರಡು ಸಾವಿರ ಜನ ನಿಮ್ಮ ಆಫೀಸದಲ್ಲೇ ನೀವಾಗ್ಲಿ ನೀವು ಶಿವನಗೌಡಾಗ್ಲಿ ಮಾಡ್ಲಿಕ್ಕೆ ಹತ್ರನೇ ಇಲ್ಲ. ನಾನು ಹೇಳ್ತೇನೆ, ನಂದಿ ಫ್ಯಾಕ್ಟರಿಗಳು ಮಾತಾಡ್ಲಿಕ್ಕೆ ಇವರಿಗೆ ಹಕ್ಕಿದೆ ಅನ್ನುವಂಥದ್ದು ಮಾತಾಡಿದ್ರೆ ಹೊರತು ನಾನು ಹೇಳ್ತೀನಿ ಶಿವನಗೌಡರಿಗೆ, ನಂದಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿಮ್ಮ ಕುಟುಂಬ ಎಷ್ಟು ಸೇರಿದವು ಅದಕ್ಕಿಂತ ಹೆಚ್ಚು ಸೇರು ನಿರಾಣಿ ಕುಟುಂಬದವ್ರದ್ದಿದೆ. ಅದಕ್ಕಿಂತ ಹೆಚ್ಚು ನಿಮ್ಗಿಂತ ಮೊದಲು ನಾವು ಸೇರ್ ಖರೀದಿ ಮಾಡಿದ್ವಿ. ಯಾವುದೋ ಫ್ಯಾಕ್ಟರಿ ಪ್ರಿಮಾಸಿಸ್ ಅಲ್ಲಿ ನಾವು ಕಾಲೇ ಇಟ್ಟಿಲ್ಲ. ನಾವು ಫ್ಯಾಕ್ಟರಿ ಆಗೋದಕ್ಕಿಂತ ಪೂರ್ವದಲ್ಲಿ ನಾವು ಕಬ್ಬು ಕಳಿಸ್ತಿದ್ವಿ, ತಾವು ಕೊಟ್ಟ ನಾವು ತೋತಿದ್ವಿ. ಇವತ್ತು ನಾನಾಗ್ಲಿ ನಮ್ಮ ಕುಟುಂಬದ ಯಾರೇ ಸದಸ್ಯರು ಅವ್ರ ಕಂಪೌಂಡದಲ್ಲಿ ರಾಜಕಾರಣ ಆಗ್ಲಿ ಆ ಚುನಾವಣೆಯಲ್ಲಿ ಮಾಡಿಲ್ಲ, ಸ್ವಲ್ಪ ನಿಂತೇ ಇಲ್ಲ ನಾವು. ಆದ್ರೆ ಅವ್ರು ಹೇಳ್ತಾರೆ, ಅವ್ರು ನಾವು ಸಲಹಾ ಸಮಿತಿಯ ಸದಸ್ಯರನ್ನ ತಗೊಂಡ್ವಿ, ಅದ್ರ ಸಲುವಾಗಿ ಅವ್ರು ಅಡ್ವೈಸ್ ಮಾಡ್ತಾ ಇದಾರೆ ಅಂತ. ಏನಪ್ಪ ನಿನ್ನ ಸಲಹೆ ಕೊಡುವಷ್ಟು ನಿನ್ನ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ಇದೆ, ಇದು ನಿಮ್ ಸ್ವಂತದ ಫ್ಯಾಕ್ಟ್ರಿನ ಕೀಲಿ ಹಾಕಿ ಬಂದಿರಿ. ಇವತ್ತೇನಾದ್ರೂ ನಂದಿ ಫ್ಯಾಕ್ಟ್ರಿ ಕೀಲಿ ಹಾಕುವಂತ ರೋಗಗ್ರಸ್ತ ಕೋಮಾದಲ್ಲಿರುವಂತದ್ದು ಕಾರಣ ಆಗಿತ್ತಂದ್ರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ. ಇವತ್ತು ಕುಮಾರ್ ದೇಸಾಯಿ ಅವರು ಮತ್ತು ಶಶಿಕಾಂತ್ ಗೌಡ ಪಾಟೀಲ್ ಅವರ ಆಡಳಿತ ಮಂಡಳಿ ಎರಡರ ಬಗ್ಗೆ ನಾನು ಬ್ಲೇಮ್ ಮಾಡೋದಿಲ್ಲ. ಅವ್ರ ದೇವ್ರ ಶಕ್ತಿ ಕೊಟ್ಟದ ಪ್ರಕಾರ ಷೇರುದಾರರ ಓಟಿನಿಂದ ಆರಿಸಿ ಬಂದು ನ್ಯಾಯಯುತವಾಗಿ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಅದರಲ್ಲಿ ಹೋಗಿ ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಅವ್ರನ್ನ ನಿಮ್ ಇವ್ರು ಹೇಳಿದಂಗೆ ನಡೆಸ್ಬೇಕು ಅನ್ನುವಂಥದ್ದನ್ನ ಕಂಟ್ರೋಲ್ ಇವ್ರು ತಗೊಂಡಿರೋದ್ರಿಂದ ಆ ಕಾರ್ಖಾನೆ ಸ್ಥಿತಿ ಬಂದಿದೆ. ನಾನು ನೇರವಾಗಿ ಶಿವನಗೌಡ ಪಾಟೀಲ್ಗೆ ಮತ್ತು ಅವ್ರ ತಂಡದವ್ರಿಗೆ ಯಾವುದೇ ರೀತಿಯಿಂದ ಚುನಾಯಿತ ಬೋರ್ಡ್ ಏನಿದೆ ಅವ್ರ ಮೇಲೆ ನಾನು ಹೇಳ್ತಾ ಇಲ್ಲ. ಅವ್ರು ಫ್ರೀ ಹ್ಯಾಂಡ್ ಬಿಟ್ಟಿದ್ರಂದ್ರೆ ಈ ಪರಿಸ್ಥಿತಿಗೆ ಅದು ಬರ್ತಾ ಇರಲಿಲ್ಲ. ಅದ್ರ ಸಲ ನಾನು ಹೇಳ್ತಾ ಇದ್ದೀನಿ, ಆ ನಂದಿ ಫ್ಯಾಕ್ಟರಿಯಲ್ಲಿ ಮಾತಾಡ್ಲಿಕ್ಕೆ ನನ್ಗೆ ಹಕ್ಕಿದೆ, ನಾನು ಷೇರುದಾರ ಇದ್ದೀನಿ ಮತ್ತು ಕಬ್ಬು ಬೆಳೆಸಿದ್ದೀವಿ. ಅಷ್ಟೇ ಅಲ್ಲದೆ ಯಾರು ಈ ಕಾರ್ಖಾನೆಯಲ್ಲಿ ತಜ್ಞರಿದ್ದಾರೆ, ಅನುಭವ ಇದೆ ಅಂತವ್ರು ಸಲಹಾ ಸಮಿತಿ ಸದಸ್ಯರನ್ನ ಮಾಡ್ಕೊಳ್ರಿ.